Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ? ತಮ್ಮಲ್ಲಿ ನೋಡಿದ್ಮೇಲೆ ನಿಮ್ಗೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆಯ ದಿನ ಭಾನುವಾರ ಇದೆ ಅಲ್ವಾ? ನಾಳೆ ದಿನ ಭಾನುವಾರ ದಿನ ಅಷ್ಟಮಿ ತಿಥಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ನಾಳೆ ಸಾಯಂಕಾಲ ಅಂದರೆ ಅಷ್ಟಮಿ ತಿಥಿಯ ದಿನದಂದು ನಾಳೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ 7 ಗಂಟೆಯಿಂದ 9 ಗಂಟೆ ಒಳಗಡೆ ನೀವು ಇದೊಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನಿಮ್ಮನೇಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣಕ್ಕೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ದರೂ, ಅಂದರೆ ಏನೇ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಅದೃಷ್ಟ ಅಂತ ಅನ್ನೋದು ಅದೃಷ್ಟ, ಹಣ ಅದೃಷ್ಟ ಒಲಿದು ಬರುತ್ತೆ. ನಿಮ್ಮ ಕೈಯಲ್ಲಿ ಹಣ ನಿಲ್ಲುವಂತಹ ಒಂದು ಯೋಗಕಾರಕವಾದಂತಹ ಒಂದು ಯೋಗನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಬರೀ ಹಣಕ್ಕೆ ಸಂಬಂಧಿಸಿದ ಯಾವುದೇ ಒಂದು ದೋಷ ಇದ್ರೂ ಸಂಪೂರ್ಣವಾಗಿ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ಪರಿಹಾರನ ನೀವು ನಾಳೆ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣಕ್ಕೆ ಬಂದಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಜೊತೆಯಲ್ಲಿ ಕೈಯಲ್ಲಿ ಹಣ ಉಳಿಯುತ್ತೆ, ಮತ್ತು ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರ ವಹಿವಾಟುಗಳಲ್ಲಿ ಲಾಭಾಂಶನ ಕಾಣ್ತೀರಾ. ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ಕಷ್ಟಗಳು ಎಲ್ಲವನ್ನು ಸಹ ನೀವು ಸಂಪೂರ್ಣವಾಗಿ ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಬರೀ ಒಂದು ಅಂದರೆ ನಿಮ್ಮ ಸಮಸ್ಯೆಗಳು ಅಂದರೆ ಬರೀ ಇದನ್ನ ಮಾತ್ರ ನೀವು ಬಗೆಹರಿಸ್ಕೊಳ್ಳೋದಲ್ಲ, ಬರೀ ಹಣಕಾಸಿಗೆ ಸಂಬಂಧಪಟ್ಟಿದ್ದಂತಹ ಸಮಸ್ಯೆಗಳನ್ನು ಮಾತ್ರ ಬಗೆಹರಿಯೋದಲ್ಲ. ಈ ಒಂದು ರೆಮಿಡಿಯಿಂದ ನಿಮಗೆ ಒಂದು ತುಂಬ ತುಂಬಾ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಇದು. ಈ ಒಂದು ರೆಮಿಡಿಯಿಂದ ನಿಮಗೆ ನರದೃಷ್ಟಿಯಾಗಿರ್ಬೋದು, ಕಣ್ಣಿನ ದೃಷ್ಟಿಯಾಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಯಾವುದೇ ಒಂದು ರೀತಿಯಾದಂತಹ ನಿಮ್ಮ ಮನೆ ಮೇಲೆ ಅವರ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದ್ರಾಗಿರ್ಬೋದು, ಇಲ್ಲ ನೀವು ಯಾವ್ದಾದ್ರು ಕೆಲಸ ಮಾಡೋಕೆ ಹೋಗ್ತಾ ಇದ್ರೆ ನಿಮ್ಗೆ ಯಶಸ್ಸು ಕಾಣ್ತಾ ಇಲ್ಲ, ಬರೀ ದೃಷ್ಟಿಗಳೇ ಹೆಚ್ಚಾಗಿದೆ ನಮ್ಮ ಮನೇಲಿ ಅಂತ ನೀವು ಹೇಳೋದಾಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳನ್ನು ಸಹ ನಿವಾರಣೆ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಚಿಕ್ಕ ಅಂದರೆ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದು ಭಾನುವಾರ ದಿನ ಮಾಡ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ, ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಭಾನುವಾರ ದಿನ ನೀವು ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಒಂದು ಒಳಿತನೇ ಕಾಣ್ತೀರಾ ಅಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಚಿಕ್ಕ ತಂತ್ರ ಪರಿಹಾರಗಳು ಅಂದರೆ ಇಂದಿನ ಕಾಲದ ನಮ್ಮ ಹಿರೀಕರು ಸಹ ಈ ಒಂದು ರೆಮಿಡಿನ ಮಾಡ್ತಾ ಇದ್ರಂತೆ. ಹಾಗಾಗಿ ಅವರು ಒಂದು ಒಳಿತನ್ನು ಕಂಡುಕೊಂಡು ಇದನ್ನ ಮನುಷ್ಯನ ಏಳಿಗೆಗಾಗಿನೇ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ನೋಡಿ, ನಾನು ನಿಮಗೆ ಇಲ್ಲಿ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ನೀವು ಕಪ್ಪು ಸಾಸಿವೆಯಿಂದನೂ ಮಾಡ್ಕೋಬೋದು, ಇಲ್ಲ ಬಿಳಿ ಸಾಸಿವೆಯಿಂದನೂ ಮಾಡ್ಕೋಬೋದು. ನಾಳೆಯ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನೀವು ನೋಡಿ ಬಿಳಿ ಸಾಸಿವೆಯಿಂದನಾರು ಮಾಡ್ಕೊಳ್ಳಿ, ಕಪ್ಪು ಸಾಸಿವೆಯಿಂದನಾರು ಮಾಡ್ಕೊಳ್ಳಿ. ಒಟ್ಟು ಸಾಸಿವೆಯಿಂದ ಈ ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೋಡ್ತೀರಿ. ಹಣ ನಿಮ್ಮನ್ನೇ ಹುಡಿಕೊಂಡು ಬರುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಹಣ ವೃದ್ಧಿಸುತ್ತೆ, ಮತ್ತು ಆಕಸ್ಮಿಕವಾದಂತಹ ಒಂದು ಧನ ಲಾಭವೇ ನಿಮ್ಗಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಸಾಸಿವೆ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ನಿಮ್ಮ ಕಷ್ಟಗಳು ಯಾವುದೇ ಇದ್ರೂ ಕ್ಷಣಾರ್ಥದಲ್ಲೇ ನಿವಾರಣೆ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಂಡಿದ ತಕ್ಷಣ ನಿಮಗೆ ಕ್ಷಣಾರ್ಥದಲ್ಲೇ ನೀವು ಹಲವಾರು ರೀತಿಯ ಬದಲಾವಣೆಗಳನ್ನ ನೋಡ್ತೀರಾ. ಅಂದರೆ ಮನೆಯಲ್ಲಿ ದಿನದಿಂದ ದಿನಕ್ಕೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಹಣ ವೃದ್ಧಿಯಾಗುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ, ಮತ್ತು ಧನವನ್ನು ಆಕರ್ಷಣೆ ಮಾಡುವಂತಹ ಒಂದು ಯೋಗಕಾರಕವಾದಂಥ ಒಂದು ಒಳ್ಳೆಯ ಸೂಪರಾಗಿರುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್, ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ಅಂದರೆ ನಾಳೆ ದಿನ ಭಾನುವಾರ ಅಷ್ಟಮಿ ತಿಥಿ ಬಂದಿದೆ. ಈ ಅಷ್ಟಮಿ ತಿಥಿ ದಿನ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಪ್ರತಿಯೊಬ್ಬರು ಮಾಡೇ ಮಾಡ್ತೀರಾ ಅಲ್ವಾ? ಮಾಡಿದ ನಂತರ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಂದರೆ ನಾಳೆ ದಿನ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಲಕ್ಷ್ಮಿ ಮತ್ತು ವಿಷ್ಣುವಿನ ನೀವು ಆರಾಧನೆ ಮಾಡೇ ಮಾಡ್ತೀರಾ ಅಲ್ವಾ? ಲಕ್ಷ್ಮಿ ಮತ್ತು ವಿಷ್ಣುವಿನ ಆರಾಧನೆ ಮಾಡುವಾಗ ಲಕ್ಷ್ಮೀ ಮಾತೆಗೆ ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ಕೆಲಸನ ಅಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ. ಹಲವಾರು ರೀತಿಯ ಸಮಸ್ಯೆಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಒಂದು ಸುಖಕರವಾದಂಥ ಒಂದು ನೆಮ್ಮದಿ ಜೀವನನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ದಿನ ಅಂದರೆ ಈಗ ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ ಕೆಲವೊಂದು ಸಲ ನಿಮಗೆ ಏನಾಗ್ಬಿಡುತ್ತೆ ಅಂತಂದರೆ ಕಷ್ಟಪಟ್ಟು ದುಡಿತೀರ, ಕಷ್ಟಪಟ್ಟು ದುಡ್ದಂಥ ಹಣ ನಿಮಗೆ ಕೈಯಲ್ಲಿ ನಿಲ್ದೇನೆ, ಅಂದರೆ ಈಗ ದುಡ್ಕೊಂಡು ಇವತ್ತು ತಂದಿರ್ತೀರ, ಆಗಲೇ ನಾಳೆ ಬೆಳಿಗ್ಗೆಗೇನೆ ಅದು ನಿಮ್ಮ ಕೈಯಲ್ಲಿ ಹಣ ಉಳಿಯಲ್ಲ. ಅಂದರೆ ಆ ಒಂದು ಸಮಸ್ಯೆ ಆಗಿರ್ಬೋದು, ಈ ಒಂದು ಸಮಸ್ಯೆ ಆಗಿರ್ಬೋದು, ಈ ರೀತಿ ಹಲವಾರು ರೀತಿಯ ಸಮಸ್ಯೆಗಳು ಎದುರಾಗ್ತಾನೆ ಇರುತ್ತೆ ಅಲ್ವಾ? ಎದುರಾಗ್ತಾ ಇದ್ದಾಗ ನೀವೇನು ಮಾಡ್ತೀರಾ, ಈಗ ತಗೊಳ್ಳೋವಂಥ ಸ್ಯಾಲ್ರಿ ಅಮೌಂಟು ಜಾಸ್ತಿ ಇದ್ದಾಗ ನಮ್ಮ ಜೀವನ ಮಾಡೋಕ್ಕೆ ನಮಗೆ ಆ ಹಣ ಸಾಕಾಗುತ್ತೆ. ಆದರೆ ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ನಾವು ತಗೊಳ್ಳುವಂತಹ ಒಂದು ಅಂದರೆ ಸ್ಯಾಲ್ರಿ ಅಮೌಂಟು ಅಂದರೆ ಕಡಿಮೆ, ಅಂದರೆ ಖರ್ಚು ಜಾಸ್ತಿ ಆಗಿದೆ. ಅಂತಹ ಒಂದು ಸಂದರ್ಭ ಈಗಿನ ಜನ್ರೇಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈಗ ನಾವು ದುಡ್ದು ನೀವು ಹಣ ತಂದಿರ್ತೀರಾ ಅಲ್ವಾ, ಆಗ ಇವತ್ತು ನೈಟ್ ತಂದಿರ್ತೀರಾ, ಬೆಳಿಗ್ಗೆ ಆಗೋಷ್ಟ್ರಲ್ಲಿ ನಿಮ್ಮ ಕೈಲಿ 1 ರೂಪಾಯಿನೂ ಉಳಿಯಲ್ಲ. ಆ ಒಂದು ಸಮಸ್ಯೆ ಆಗಿರ್ಬೋದು, ಈ ಒಂದು ಸಮಸ್ಯೆ ಆಗಿರ್ಬೋದು, ಆ ರೀತಿ ನೀವು ಸಮಸ್ಯೆಗಳಿಗೆ ಹಣ ನೀವು ಖರ್ಚು ಮಾಡುವಂಥ ಸನ್ನಿವೇಶ ಸಂದರ್ಭ ಬಂದೇ ಬರುತ್ತೆ ಅಲ್ವಾ. ಅಂತಹ ಸಂದರ್ಭದಲ್ಲಿ ನೀವು ಆಗ ನೀವೇನು ಮಾಡ್ತೀರಾ? ಯೋಚನೆ ಮಾಡ್ಕೋತ ಕೂತ್ಕೋತೀರಾ, ನೋಡಿ ಈ ನಿನ್ನೆ ತಾನೇ ಆ ದುಡ್ಡು ತಂದಿದ್ದೀವಿ, ಆಗಲೇ ಬೆಳಿಗ್ಗೆಗೆ ಈಗ ದುಡ್ಡೇ ಇಲ್ಲ ಕೈಯಲ್ಲಿ, ಅದೇ ಕೊಟ್ಟೆ ಇದು ಕೊಟ್ಟೆ, ಇದಕ್ಕಷ್ಟು ಖರ್ಚಾಯಿತು ಅದಕ್ಕಷ್ಟು ಖರ್ಚಾಯಿತು ಅಂತ ಅಂದ್ಕೊಂಡು ನೀವು ತುಂಬಾ ಯೋಚನೆ ಮಾಡಿಕೊಂಡು ಏನು ಮಾಡ್ತೀರಾ, ಸಾಲಕ್ಕೆ ಕೈ ಹಾಕ್ತೀರಾ ಅಲ್ವಾ? ನೀವು ಸಾಲಕ್ಕೆ ಕೈ ಹಾಕಿದಾಗ ಸಾಲ ಏನೋ ಸಿಗುತ್ತೆ, ಆದರೆ ಸಾಲದ ಋಣ ನಿಮ್ಮ ಮೇಲೆ ಬಿದ್ದೇ ಬೀಳುತ್ತೆ. ಇನ್ನು ಆ ಸಾಲ ತೀರ್ಸೋಕ್ಕೆ ಇನ್ನೆಷ್ಟು ದಿನ ಆಗುತ್ತೋ, ಆ ಸಾಲ ಇನ್ಯಾವ ರೀತಿ ತೀರ್ಸೋದಂತ ಆ ಸಾಲ ತೀರ್ಸೋಕ್ಕೂ ಸಹ ನೀವು ಯೋಚನೆ ಮಾಡ್ಕೊಂಡು ಶುರು ಮಾಡ್ತೀರಾ. ಅಂತಹ ಒಂದು ಸಂದರ್ಭದಲ್ಲಿ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರವನ್ನು ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳೇ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಮಾಡಿದ ಕ್ಷಣಾರ್ಥದಲ್ಲೇ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಇದು, ಅಂದರೆ ಸಾಸಿವೆಯ ರೆಮಿಡಿ ಅಂತಲೇ ಹೇಳ್ಬೋದು. ಸಾಸಿವೆನ ನಾವು ಅಡಿಗೆಗೂ ಸಹ ಬಳಸ್ತೀವಿ ಅಲ್ವಾ? ಅಡಿಗೆಯಲ್ಲಿ ಒಗ್ಗರಣೆ ಹಾಕೋಕ್ಕೂ ಸಹ ನಾವು ಸಾಸಿವೆನ ಬಳಸ್ತೀವಿ, ಮತ್ತು ಕೆಲವೊಂದು ತಂತ್ರಗಾರಿಕೆಗಳಲ್ಲೂ ಸಹ ಸಾಸಿವೆನ ಬಳಸ್ತೀವಿ ಅಲ್ವಾ? ಮತ್ತು ಕೆಲವೊಂದು ತಂತ್ರಗಾರಿಕೆಗಳಲ್ಲೂ ಸಹ ಸಾಸಿವೆನ ಬಳಸ್ಕೊಂಡು ನಾವು ಒಂದು ಒಳ್ಳೆ ರಿಸಲ್ಟ್ನ ಕಾಣ್ತೀವಿ ಅಂತ ಅಂದಮೇಲೆ, ಈಗ ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಅದೊಂದೇ ಅಲ್ಲ, ಹಲವಾರು ರೀತಿಯಾದಂಥ ಸಮಸ್ಯೆಗಳನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ಭಾನುವಾರ ದಿನ ಅಷ್ಟಮಿ ತಿಥಿ ಇದೆ ಅಲ್ವಾ? ಅಷ್ಟಮಿ ತಿಥಿ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಲಕ್ಷ್ಮೀ ಮಾತೆಯನ್ನು ನೆನೆದು ಲಕ್ಷ್ಮೀ ಮಾತೆಯನ್ನು ಆರಾಧನೆ ಮಾಡಿ ನೀವು ಇದೊಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವೀಗ ಅದು ರೆಮಿಡಿ ಹೇಗೆ ಮಾಡೋದು ಅಂತ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನೀವು ಏನು ಮಾಡಬೇಕು ಅಂತಂದರೆ ನಾಳೆ ದಿನ ಸಾಯಂಕಾಲ ನೀವು 7 ಗಂಟೆಯಿಂದ 9 ಗಂಟೆ ಒಳಗಡೆ ಬೇಕಾದ್ರೆ ನೀವು ಇದನ್ನ ಮಾಡ್ಕೋಬೋದು. ನೀವು ಮಾಡುವಂಥ ಸಮಯದಲ್ಲಿ ನೀವು ನೋಡಿ, ನಾನಿಲ್ಲಿ ನಿಮಗೆ ಗಾಜಿನ ಒಂದು ಬಟ್ಟಲನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಗಾಜಿನ ಒಂದು ಅಂದರೆ ಪ್ಲೇಟ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ರೀತಿ ಇರುವಂಥ ಒಂದು ಗಾಜಿನ ಒಂದು ಪ್ಲೇಟ್ನ ತೆಗೆದುಕೊಳ್ಳಿ. ಇದಕ್ಕೆ ಗಾಜಿನ ಪ್ಲೇಟೇ ತೆಗೆದುಕೊಳ್ಬೇಕು ಅಂತ ಏನಿಲ್ಲ, ನೀವು ಮಣ್ಣಿಂದಾದರೂ ತಗೋಬೋದು, ಸ್ಟೀಲಾದರೂ ತಗೋಬೋದು, ಇಲ್ಲ ಒಂದು ಅಂದರೆ ತಾಮ್ರದಾದರೂ ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ಆದರೆ ನೀವು ಸ್ಟೀಲ್ದ ತಟ್ಟೆ ಆಗಿರ್ಬೋದು, ಇಲ್ಲ ಒಂದು ಯಾವ್ದಾದ್ರು ಬೇರೆ ಅಂದರೆ ಸ್ಟೀಲ್ದಾಗಿರ್ಬೋದು, ಈ ಅಕಸ್ಮಾತ್ ಏನಾದ್ರು ನೀವು ಸ್ಟೀಲ್ ತಗೋತೀವಿ ಅಂತಂದರೆ ನೀವು ಆದಷ್ಟು ಹೊಸ ತಟ್ಟೆನ ತೆಗೆದುಕೊಳ್ಬೇಕು. ಯಾಕೆ ಅಂತಂದರೆ ಅದನ್ನು ನೀವು ಉಪಯೋಗಿಸಬಾರ್ದು, ಅಂದರೆ ಅದರಲ್ಲಿ ಊಟ ಹಾಕೊಂಡು ಊಟ ಮಾಡಿ ಎಂಜಲಾಗಿರಬಾರ್ದು. ಅಂತಹ ಹೊಸದಾದಂಥ ಒಂದು ಪ್ಲೇಟ್ನ ತೆಗೆದುಕೊಳ್ಳಿ. ಇಲ್ಲ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಗಾಜಿನ ಪ್ಲೇಟ್ ಇದ್ದರೆ ನೀವು ಈ ರೀತಿ ಇರುವಂಥ ಒಂದು ಗಾಜಿನ ಒಂದು ಪ್ಲೇಟ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಕಪ್ಪು ಸಾಸಿವೆನಾದ್ರೂ ತಗೋಬೋದು, ಇಲ್ಲ ಬಿಳಿ ಸಾಸಿವೆನಾದ್ರೂ ತಗೋಬೋದು. ತೆಗೆದುಕೊಂಡು ನೋಡಿ, ಒಂದು ಸ್ಪೂನಷ್ಟು ನಾನಿಲ್ಲಿ ಕಪ್ಪು ಸಾಸಿವೆನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಿಳಿ ಸಾಸಿವೆನ ತೆಗೆದುಕೊಂಡಿದ್ದೀನಿ. ಬಿಳಿ ಸಾಸಿವೆ ಕಪ್ಪು ಸಾಸಿವೆಗಿಂತಲೂ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಬಿಳಿ ಸಾಸಿವೆಗೆ ಇದೆ. ಹಾಗಾಗಿ ನಾನಿಲ್ಲಿ ಬಿಳಿ ಸಾಸಿವೆನ ತೆಗೆದುಕೊಂಡಿದ್ದೀನಿ. ನೀವು ಬೇಕಾದ್ರೆ ಕಪ್ಪುದು ತಗೋಬೋದು, ಅದು ಸಹ ಚೆನ್ನಾಗಿಯೇ ವರ್ಕ್ ಮಾಡುತ್ತೆ. ನೋಡಿ, ಬಿಳಿ ಸಾಸಿವೆನ ನಾನು ಒಂದು ಸ್ಪೂನಷ್ಟು ತೆಗೆದುಕೊಂಡು ಈ ಒಂದು ಗಾಜಿನ ಒಂದು ಇದರಲ್ಲಿ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಇನ್ನೊಂದು ಏನು ಮಾಡಬೇಕಂದ್ರೆ, ಏನಕ್ಕೆ ನಾವು ಈ ಒಂದು ಗಾಜಿನ ಪ್ಲೇಟ್ಗೆ ಹಾಕೊಂಡಿದ್ದೀವಿ ಅಂತಂದರೆ, ಇದು ನಮಗೆ ಹಣ ವೃದ್ಧಿಸ್ಲಿ ಅನ್ನೋದಕ್ಕೋಸ್ಕರ ನಾನು ಗಾಜಿನ ಪ್ಲೇಟ್ಗೆ ಈ ಸಾಸಿವೆನ ಒಂದು ಸ್ಪೂನಷ್ಟು ಹಾಕೊಂಡಿದ್ದೀನಿ. ನಂತರ ಇದಕ್ಕೆ ನೀವು 2 ಪಲಾವ್ ಎಲೆ ಅಂತ ಬರುತ್ತೆ, ಅಂದರೆ ಬಿರಿಯಾನಿ ಎಲೆ ಅಂತ ಬರುತ್ತೆ ಅಲ್ವಾ, ಗೊತ್ತಲ್ಲ, ಗೊತ್ತು ನಿಮಗೆ ಅನ್ಕೋತೀನಿ. 2 ಪಲಾವ್ ಎಲೆನ ನೀವು ತೆಗೆದುಕೊಳ್ಳಿ. 2 ಪಲಾವ್ ಎಲೆನ ಇದ್ರೊಳಗಡೆ ಹಾಕ್ಕೊಳ್ಳಿ. ಪಲಾವ್ ಎಲೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ, ಮತ್ತು ಹಣವನ್ನು ಆಕರ್ಷಣೆ ಮಾಡುವಂಥ ಒಂದು ಶಕ್ತಿ ಆ ಪಲಾವ್ ಎಲೆಗಿದೆ ಅಂತಲೇ ಹೇಳ್ಬೋದು. ಪಲಾವ್ ಎಲೆಯಿಂದ ಹಣನ ಆಕರ್ಷಣೆ ಮಾಡಿಕೊಂಡು ಮನೆಯಲ್ಲಿರುವಂಥ ಕಷ್ಟಗಳು, ದಾರಿದ್ರ್ಯತೆಗಳನ್ನು ಸಹ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಮತ್ತು ಬಯಸಿದೆಲ್ಲವೂ ಸಹ ಸಿಗುವಂತಹ ಒಂದು ಅದ್ಭುತವಾದಂಥ ಒಂದು ಎಲೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ 2 ಪಲಾವ್ ಎಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ನೀವು 2 ಕರ್ಪೂರನ ತೆಗೆದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನಿಲ್ಲಿ ನಿಮಗೆ 2 ಅಂದರೆ ಪಲಾವ್ ಎಲೆ ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ನಿಮಗೆ ಹಾಗೆ ಹೇಳಿದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ 2 ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ಈ 2 ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದರೊಳಗಡೆ ಹಾಕೊಳ್ಳಿ. ಈ 2 ಪಚ್ಚೆ ಕರ್ಪೂರನ ತೆಗೆದುಕೊಂಡು ಇದರೊಳಗಡೆ ಹಾಕೊಂಡು ನೀವು ಈ ಒಂದು ಬೌಲ್ನ ಇಟ್ಕೊಂಡು, ಅಂದರೆ ಈ ಒಂದು ಪ್ಲೇಟ್ನ ಇಟ್ಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ನೀವು ಹೋಗಿ ದೃಷ್ಟಿನ ತೆಗೆದುಕೊಂಡು ಬರಬೇಕಾಗುತ್ತೆ. ಅಂದರೆ ಮೂಲೆ ಮೂಲೆಗೂ ಸಹ ನೀವು ಈ ರೀತಿ 3 ಬಾರಿ, ಮೂರು ಬಾರಿ ಇಲ್ಲ 4 ಬಾರಿ ಈ ರೀತಿ ದೃಷ್ಟಿ ನಿವಾಳಿಸ್ಬೇಕಾಗುತ್ತೆ. ದೃಷ್ಟಿ ನಿವಾಳಿಸ್ಕೊಂಡು ಬಂದು ಇದನ್ನ ಬರಕ್ಕೆ ಅಂದರೆ ದೃಷ್ಟಿನ ನಿವಾರಿಸೋಕೆ ಮುಂಚೆನೇ ನೀವು ಏನು ಮಾಡಬೇಕು ಅಂತಂದರೆ ಈ 3 ಪದಾರ್ಥಗಳನ್ನು ಸೇರಿಸಿ ನೀವು ಇದನ್ನು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಾನು ಈ ಒಂದು ತಂತ್ರನ, ನಾನು ಈ ಒಂದು ತಂತ್ರ ಪರಿಹಾರನ ನನ್ನ ಹಣದ ಸಮಸ್ಯೆಗಳು ನಿವಾರಣೆ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನನ್ನ ಹಣದ ಸಮಸ್ಯೆಗಳು ನಮಗೆ ನಿವಾರಣೆ ಆಗಲಿ, ನಮ್ಮನೆಯಲ್ಲಿರುವಂಥ ಕಷ್ಟಗಳು ದಾರಿದ್ರ್ಯತೆಗಳು ನಿವಾರಣೆ ಆಗಲಿ, ನಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಒಂದು ನೆಗೆಟಿವ್ ಅಂಶ ಇದ್ರೂ ಸಹ ಅದು ಮನೆಯಿಂದ ಹೊರಗಡೆ ಹೋಗಲಿ. ನಾವಿಲ್ಲಿ 2 ಕರ್ಪೂರನ ಏನಕ್ಕೆ ತೆಗೆದುಕೊಂಡಿದ್ದೀವಿ ಅಂತಂದರೆ ಈ ಕರ್ಪೂರನ ನಾವು ಇದರೊಳಗಡೆ ಹಾಕಿ ನಾವು ನಮ್ಮ ಮನೆಯ ಅಂದರೆ ನಿಮ್ಮ ಮನೆಯ ಮೂಲೆ ಮೂಲೆಗೂ ಸಹ ಇದನ್ನ ಇವು ನಿವಾಳಿಸ್ಕೊಂಡು ಬರೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶವನ್ನು ಎಳೆದುಕೊಳ್ಳುವಂತಹ ಒಂದು ಶಕ್ತಿ ಈ ಒಂದು ಪಚ್ಚೆ ಕರ್ಪೂರಕ್ಕಿದೆ. ಹಾಗಾಗಿ ನಾವಿಲ್ಲಿ 2 ಪಚ್ಚೆ ಕರ್ಪೂರನ ತೆಗೆದುಕೊಳ್ತೀವಿ. ನೀವು ನಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಲಿ, ನಮ್ಮಲ್ಲಿರುವಂಥ ಕಷ್ಟಗಳು ದಾರಿದ್ರ್ಯತೆಗಳೆಲ್ಲವೂ ಸಹ ಕ್ಷಣಾರ್ಧದಲ್ಲಿ ನಮಗೆ ನಿವಾರಣೆ ಆಗಲಿ, ಮತ್ತು ನಮಗೆ ಹಣ ವೃದ್ಧಿಸಲಿ, ನಾನಾ ಮೂಲಗಳಿಂದನೂ ಸಹ ನಮ್ಗೆ ಹಣ ಬರಲಿ, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗಲಿ, ಏಳಿಗೆ ಸಿಗಲಿ, ನಾವು ಮುಟ್ಟಿದೆಲ್ಲವೂ ಸಹ ನಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇದನ್ನು ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ನಂತರ ಈ ಒಂದು ಪ್ಲೇಟ್ನ ತೆಗೆದುಕೊಂಡು ನೀವು ನಿಮ್ಮ ಮನೆಯ ಮೂಲೆ ಮೂಲೆಗಳು ಸಹ ಹೋಗಿ 3 ಸಲ ಇಲ್ಲ 4 ಸಲ ನಿವಾಳಿಸ್ಕೊ ಬರ್ಬೇಕಾಗುತ್ತೆ. ಈ ರೀತಿ ಮೂಲೆ ಮೂಲೆಗಳು ಸಹ ನಿವಾಳಿಸಿ ನಿವಾಳಿಸಿ ನಂತರ ಇದನ್ನ ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಮನೆಯ ಮುಂಭಾಗದಲ್ಲಿ ಸ್ವಲ್ಪ ದೂರಕ್ಕೆ ಹೋಗಿ ನೀವು ಇದನ್ನ ಸುಡಬೇಕಾಗುತ್ತೆ. ಅಂದರೆ ಈ ಎರಡು ಕರ್ಪೂರ ಇರುತ್ತಲ್ವ, ಈ ಎರಡು ಕರ್ಪೂರನ ಇದ್ರೊಳಗಡೆ ಸೇರಿಸಿ ಅದಕ್ಕೆ ಬೆಂಕಿ ಹಚ್ಚಿ ನೀವು ಸುಡಬೇಕಾಗುತ್ತೆ. ಸುಡುವಾಗ ನೀವು ಆದಷ್ಟು ಸ್ವಲ್ಪ ದೂರನೇ ಇರಿ. ಯಾಕೆ ಅಂತಂದರೆ ಈ ಬಿಳಿ ಸಾಸಿವೆ ಆಗಿರ್ಬೋದು, ಕಪ್ಪು ಸಾಸಿವೆ ಆಗಿರ್ಬೋದು ಸಿಡಿಯುತ್ತೆ. ಸಿಡಿದಾಗ ಅದು ನಿಮಗೆ ಹಾರುತ್ತೆ. ಹಾಗಾಗಿ ಸ್ವಲ್ಪ ದೂರನೇ ಇದು ಸುಟ್ಟಾಕಿ. ನಂತರ ಇದರ ಬೂದಿ ಇರುತ್ತಲ್ವ, ಈ ಬೂದಿನ ನೀವು ಏನು ಮಾಡಬೇಕು ಅಂತಂದರೆ ಸುಡುವಾಗ ನೀವು ಫುಲ್ಲು ಸುಟ್ಟು ಅದು ಬೂದಿ ಆಗೋ ತನಕ ನೀವು ಇದ್ರ ಮುಂದೆನೇ ಇರಬೇಕಾಗುತ್ತೆ. ಇದ್ರ ಮುಂದೆನೇ ನಿಂತ್ಕೊಂಡು ಮನೆ ಕಡೆ ಮತ್ತೆ ತಿರುಗಿ ನೋಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇದ್ರ ಮುಂದೆನೇ ನಿಂತ್ಕೊಂಡು ಈ ಸುಡುವ ತನಕನೂ ಸುಟ್ಟು ಬೂದಿ ಆಗೋ ತನಕ ಇದ್ರ ಮುಂದೆನೇ ನಿಂತಿದ್ದು ನಂತರ ಈ ಬೂದಿಯನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಮನೆ ಹತ್ರ ಇರುವಂಥ ಯಾವುದಾದ್ರೂ ಒಂದು ಗಿಡದ ಹತ್ರ ಇದನ್ನ ಸುರಿದು ಬಿಡಿ. ಸುರಿದ್ಬಿಟ್ಟು ನಂತರ ಈ ಒಂದು ಪ್ಲೇಟ್ನ ತೆಗೆದುಕೊಂಡು ಬಂದು ನೀವು ನಿಮ್ಮ ಮನೆ ಹತ್ರ ಮನೆ ಒಳಗಡೆ ಹೋಗಬಾರ್ದು. ಮನೆ ಹೊರಗಡೆ ನೀವು ನೀರು ಇಸ್ಕೊಂಡು ಕೈಕಾಲು ತೊಳ್ಕೊಂಡು ನಂತರ ಇದನ್ನು ಸಹ ತೊಳ್ಕೊಂಡು ನೀವು ನಂತರ ಮನೆ ಒಳಗಡೆ ಹೋಗಿ. ಅಂದರೆ ನೀವು ಸುರಿದುಬಿಟ್ಟು ಬರಬೇಕಾದ್ರೆ ಆ ಬೂದಿನ ಮತ್ತೆ ಹಿಂದೆ ತಿರುಗಿ ನೋಡೋದಾಗಿರ್ಬೋದು, ಅದು ಹೊಗೆ ಆಡ್ತಾ ಇದೆಯಾ ಇಲ್ವಾ ಅಂತ ನೋಡೋದಾಗಿರ್ಬೋದು, ಈ ರೀತಿ ಯಾವುದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಒಂದ್ಸಲ ಸುರಿದ್ಬಿಟ್ಟು ನೀವು ತಿರುಗಿ ಮನೆಯ ಕಡೆಗೆ ಬಂದ ಮೇಲೆ ಮತ್ತೆ ನೋಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬಂದು ನೀವು ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಬಂದು ನೀವು ನಿಮ್ಮ ಯಥಾ ಪ್ರಕಾರ ಕೆಲಸಗಳನ್ನು ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ಒಂದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟರ ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟು ಶಕ್ತಿ ಇದೆಯಾ ಇದಕ್ಕೆ. ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಎಲ್ಲವನ್ನು ಸಹ ಅದು ಹೊರಗಡೆ ಹಾಕುತ್ತೆ. ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ನಿವಾರಣೆ ಆಗುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ. ಧನಕ್ಕೆ ಅಂದರೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮನೆಯಲ್ಲಿರುವಂಥ ಕಷ್ಟಗಳು, ದಾರಿದ್ರ್ಯತೆಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಕೆಟ್ಟ ಕಣ್ಣಿನ ದೃಷ್ಟಿ, ಮಾಟ ಮಂತ್ರದ ಸಮಸ್ಯೆ, ಯಾವುದೇ ಒಂದು ಗ್ರಹ ದೋಷದ ಸಮಸ್ಯೆ ಆಗಿರ್ಬೋದು, ಯಾವುದೇ ದೋಷಗಳಿದ್ರೂ ಸಹ ತುಂಬಾ ಸುಲಭವಾಗಿ ಒಡೆದು ಹೊರಕ್ಕೆ ಹಾಕುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಒಂದ್ಸಲ ನೀವು ನಾಳೆಯ ದಿನ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ, ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ, ಇದರ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನನಗೆ ತಿಳಿಸಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಮೂರು ಪದಾರ್ಥಗಳಿಗೆ ದಾರಿದ್ರ್ಯತೆ ಕಷ್ಟಗಳನ್ನ ಆಕರ್ಷಣೆ ಮಾಡುವಂತಹ ಶಕ್ತಿ ಈ ಮೂರು ಪದಾರ್ಥಗಳಿಗೆ ಇದೆ ಅಂತಲೇ ಹೇಳ್ಬೋದು. ಈ ಮೂರು ಪದಾರ್ಥಗಳನ್ನ ನೀವು ಸುಟ್ಟು ಹಾಕಿ ನಂತರ ನೀವು ಕೈಕ ತೊಳ್ಕೊಂಡು ಒಳಗಡೆ ಬಂದಿದ್ದೇ ಆದರೆ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಹಣ ವೃದ್ಧಿಸುತ್ತೆ, ಶ್ರೀಮಂತಿಕೆ ಜೀವನನೇ ನಿಮ್ಮದಾಗುತ್ತೆ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿನೇ ತುಂಬಿ ತುಳುಕುತ್ತೆ, ಅಷ್ಟೈಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗಿ ಮಾತೆ ಮಹಾಲಕ್ಷ್ಮಿ ಧಾವಿಸಿ ನಿಮ್ಮ ಮನೆಗೆ ಬರ್ತಾರೆ ಅಂತಲೂ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಹಲವಾರು ರೀತಿಯ ಸಂಕಷ್ಟಗಳು, ದಾರಿದ್ರ್ಯತೆಗಳನ್ನು ಬಗೆಹರಿಸ್ಕೊಂಡು ನಾಲ್ಕಾರು ದಿಕ್ಕುಗಳಿಂದಲೂ ನಾಲ್ಕಾರು ಮೂಲಗಳಿಂದಲೂ ಧನಾಗಮನವಾಗುತ್ತೆ. ಮತ್ತು ಇದರಿಂದ ಆಕಸ್ಮಿಕವಾದಂತಹ ಧನಾಗಮನವಾಗೋದು ತುಂಬಾ ಸುಲಭ ಅಂತಲೂ ಹೇಳ್ಬೋದು. ತುಂಬಾ ಸುಲಭವಾಗಿ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ನಿಮ್ಮದಾಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕಿದ್ಮೇಲೆ ಪಾಸಿಟಿವ್ ಎನರ್ಜಿ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ. ನೀವು ಕೇಳಿದಂಥ ಎಲ್ಲ ವರಗಳಿಗೂ ನಿಮಗೆ ತಥಾಸ್ತು ಅಂತ ಹೇಳಿ ನಿಮ್ಮ ಜೀವನ ಸುಖಕರವಾಗಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇದು ತುಂಬಾ ಪವರ್ಫುಲ್ಲಾಗಿ ನೀವು ಈ ಒಂದು ರೆಮಿಡಿನ ನೀವು ಮಾಡಿದ ತಕ್ಷಣವೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಒಂದು ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ. ಒಂದು ಸಲ ನೀವು ಮಾಡಿ ನೋಡಿ. ಅದು ಅಲ್ಲದೆ ನಾಳೆ ದಿನ ಒಂದು 7 ಗಂಟೆಯಿಂದ 9 ಗಂಟೆ ಒಳಗೆ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಂಡು ನೋಡಿ, ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ಹಿಂದಿನ ಕಾಲದವರು ಸಹ ಇದನ್ನ ಮಾಡ್ಕೊ ಬರ್ತಾ ಇದ್ರಂತೆ. ಹಿಂದಿನ ಕಾಲದವರು ಮಾಡ್ಕೊ ಬರ್ತಾ ಇರೋದಕ್ಕೆ ಅಂತಲೇ ಇದನ್ನು ಮನುಷ್ಯನ ಏಳಿಗೆಗಾಗಿನೇ, ಮನುಷ್ಯನ ಸಂಕಷ್ಟಗಳೆಲ್ಲ ಬಗೆಹರಿಕೋಸ್ಕರ ಅಂತಲೇ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಅಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥದ್ದನ್ನೆಲ್ಲ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ಮನೆಯಲ್ಲಿ ಇಂಥದ್ದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೊಳ್ಳೋಣ ಅಲ್ವಾ. ಈಗ ನಾವೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ, ಹೊರಗಡೆ ಎಲ್ಲಾರು ಹೋಗಿ ನಾವು 1 ರೂಪಾಯಿ ಖರ್ಚು ಮಾಡಬೇಕಾ, ಇಲ್ಲ 1 ರೂಪಾಯಿ ದುಡ್ಡು ಖರ್ಚು ಮಾಡಿಕೊಂಡು ಹೊರಗಡೆಯಿಂದ ಯಾವ್ದಾದ್ರು ಒಂದು ವಸ್ತುನ ತೆಗೆದುಕೊಂಡು ಬಂದು ಮಾಡ್ಕೋಬೇಕಾ? ಏನಿಲ್ಲ ಅಲ್ವಾ. ಮನೇಲೇ ಎಲ್ಲ ಅಡುಗೆ ಮನೆಗೆ ಹೋದರೆ ಎಲ್ಲ ವಸ್ತುಗಳು ಪದಾರ್ಥಗಳು ಸಿಗುತ್ತೆ. ಅದನ್ನ ತಗೊಂಡು ಬಂದು ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ನಿಮ್ಮ ಒಂದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷದ ಜೀವನನ ನಿಮ್ಮದಾಗಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರೂ ಜೀವನದಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದು ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ನೀವು ಏನಾದ್ರು ಹೇಳೋದಾದರೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ನಿಮ್ಮ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. ಫಸ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಿಮಗೆ ಯಾವ ಒಂದು ವಿಷಯದ ಬಗ್ಗೆನೂ ಸರಿಯಾದ ಮಾಹಿತಿಗಳು ಸಿಗಲ್ಲ. ಫಸ್ಟು ನಾವು ಯಾವುದೇ ಒಂದು ರೆಮಿಡಿ ಮಾಡಬೇಕು ಅಂತಂದರೂ ಮೊದಲು ನಾವು ಅದ್ರ ಬಗ್ಗೆ, ಅದರಿಂದ ನಮಗೇನು ಯೂಸ್ ಆಗುತ್ತೆ, ಏನು ಉಪಯೋಗ ಬರುತ್ತೆ, ಇದನ್ನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಯಾವ್ಯಾವ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ನಾವು ಫಸ್ಟ್ ತಿಳ್ಕೊಂಡು ನಂತರ ನಾವು ಅದು ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಹಲವಾರು ಕಷ್ಟಗಳನ್ನ ನಾವು, ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಇಲ್ಲ ಹಣದ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಸಹ ನಾವು ಬಗೆಹರಿಸ್ಕೋಬೋದಲ್ವಾ. ಫಸ್ಟು ನಾವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿ, ನಂದೇ ಅಂತಲ್ಲ ಪ್ರತಿಯೊಬ್ಬರು ವೀಡಿಯೋನು ಸಹ ನೀವು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಫಸ್ಟು ವಿಷಯನ ತಿಳ್ಕೊಂಡು ನಂತರ ಆ ರೆಮಿಡಿಗಳನ್ನ ಮಾಡಿಕೊಂಡು ನೀವು ಒಂದು ಒಳ್ಳೆಯ ರಿಸಲ್ಟ್ನ ಕಂಡುಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.